ಅವನು ಓಡಿಸ್ಬೇಕು ಓಡಿಸ್ಬೇಕು ಅಂತಿದ್ದ. ಸೊ ಅದಕ್ಕೋಸ್ಕರ ಏನೋ ಸ್ವಲ್ಪ ದೂರ ಇದೆ ಅಲ್ವಾ, ಅವನಿಗೆ ಕೊಟ್ಟಿದ್ದೀನಿ ಓಡಿಸು ಅಂತ. ಯಾವನವನ್ಲೇ ಶಿಫ್ಟ್ ಅವ್ನು ನಿಧಾನಕ್ಕೆ ಹೋಗೋ ನನ್ನ ಮಗನೇ, ನನ್ನ ಚಾರ್ಲಿ ಹತ್ರ ಹೋಯ್ತಿಯಲ್ಲೋ, ಕುಣಿತಾವನ ಡ್ಯಾನ್ಸ್ ಮಾಡ್ತಾವನೆ ತ್ರೀ ನೈಂಟಿ ಓಡಿಸ್ತಿರೋದಕ್ಕೆ. ಹಿಂಗಂದ್ರೂ ಇದು ಏನು ಚೇಂಜ್ ಆಗಲ್ಲ ನೋಡಿ, ಹಂಗೇ ತಗಂತದೆ. ಬಟ್ ಅದು ಹಂಗಲ್ಲ, ಹಿಂಗಂದ್ರೆ ಸಾಕು ಹಂಗೆ ಎಳೀತದೆ. Come on boys. So view ಹೆಂಗೆ ಬರ್ತಿದೆ ಅಂತ ಗೊತ್ತಿಲ್ಲ, ಯಾಕೆ ಅಂದರೆ ಗೋಪ್ರೋ ನಾನು ಚಾರ್ಲಿಗೆ ಸೆಟ್ ಮಾಡಿದ್ದೆ. ಸಡನ್ನಾಗಿ ಸ್ಪೋರ್ಟ್ಸ್ ಬಂದ ತಕ್ಷಣ ಇನ್ನೊಂಚೂರು ಮೇಲೆ ಎತ್ತಬೇಕಾಗತ್ತೆ. ಬಟ್ ಅದನ್ನು ಚೇಂಜ್ ಮಾಡೋದನ್ನು ಮರ್ತೋದೆ ನಾನು. ಸೊ ನಾನು ಈ ಥರ ರೋಡ್ ಟ್ರಿಪ್ ಅಂದಾಗ ನಾನು ಕ್ರಿಯೇಟರ್ ಅನ್ನೋದೇ ಮರ್ತೋಗ್ಬಿಡ್ತೀನಿ. ಎಡಿಟಿಂಗ್ ಕೂತಾಗ ಅಯ್ಯೋ ಇನ್ನು ಚೂರು ಇದು ಮಾಡಬೇಕಿತ್ತಲ್ಲ ಗುರು ಅಂತ ಅವಾಗ ಅನಿಸ್ತದ ನನಗೆ. ನನ್ನ ಟೈಯರ್ ಯಾಕೋ ಒಂಚೂರು ಅಗಲನೇ ಸವಿತೈತಲ್ಲ, ಸೊ ಏರಿಲ್ವಾ? ಏರ್ ಐತೆ ಅನ್ಸುತ್ತೆ, ಅಲ್ಲೇ ಫ್ಲಾಟಾಗಿ ಆಗ್ಬಿಟ್ಟೈತೆ ಅನ್ಸುತ್ತೆ ಟೈರು. ಅದ್ರ ಇದರಲ್ಲೂ ಆಲ್ರೆಡಿ ಎಂಟು ಸಾವಿರನೋ ಒಂಬತ್ತು ಸಾವಿರನೋ ಓಡಿಸಿದ್ದೀನಿ ಟೈರು. ಇನ್ನು ಎಷ್ಟು ಬರ್ತದೆ? ಇನ್ನೊಂದು ಹತ್ತು ಸಾವಿರ ಬರ್ಬೋದೇನೋ ಮ್ಯಾಕ್ಸಿಮಮ್. ಅಂದರೆ Apollo Alpha H one users ಯಾರು ಇದ್ದರೆ ಎಷ್ಟು ಸಾವಿರ ಕಿಲೋಮೀಟರ್ ಬರ್ತದೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನನಗಂತೂ ಗೊತ್ತಿಲ್ಲ, ಮೆಡ್ಜಿಲರ್ ಅಂತೂ ಗೊತ್ತಿತ್ತು ಹತ್ತೇ ಸಾವಿರ ಬರೋದು ಅಂತ. ಅದು ಅದಕ್ಕಿಂತ ಕಮ್ಮಿನೇ ಬಂದಿದ್ದು, ಒಂಬತ್ತೇ ಸಾವಿರ ಬಂದಿದ್ದು. ಓಕೆ, ಮೆಟ್ಜಿಲರ್ ಹೋಲ್ಸ್ಕೆ ಅಂದರೆ ಅಪೋಲೋ ಪರವಾಗಿಲ್ಲ, ಇನ್ನೊಂಚೂರು ಜಾಸ್ತಿ ಬರ್ತದೆ ಅಂತ ಖುಷಿ ಪಡ್ಬೇಕಷ್ಟೆ. ಈ ನನ್ನ ಮಗ ಮಿರರ್ ಬೇರೆ ಮಡ್ಚ್ಬಿಟ್ಟವನೆ, ಆ ಮಿರರ್ ಮಡ್ಚೋಕ್ಕೂ ಬರಲ್ಲ, ಅಂದರೆ ತೆಗಿಯೋಕ್ಕೂ ಬರಲ್ಲ ಸಡನ್ನಾಗೆ. ಸೊ ಯಾಕೆ ಬನ್ನಿ ಹಂಗೆ ಓಡ್ಸೋಣ. ಒನ್ not ಸೆವೆನಲ್ಲಿ ಹೋಯ್ತೈತೆ. ಕಾರ್ನರಿಂಗ್ ಮಾಡೋಕ್ಕೆ ಒಳ್ಳೆ ಸಕ್ಕತ್ತಾಗಿರುತ್ತೆ ಗಾಡಿ, ಕಾನ್ಫಿಡೆನ್ಸ್ ಕೊಡ್ತದೆ. ಬಟ್ ಬ್ರೇಕಿಂಗು ಸ್ವಲ್ಪ ಇನ್ನೂ ಬೆಟರ್ ಇರಬೇಕಿತ್ತು ಅಂತ ನನಗನ್ಸುತ್ತೆ. ಸೊ ನಾನು ಸಿಂಥೆಟಿಕ್ ಬ್ರೇಕಿಗೆ ಅಭ್ಯಾಸ ಆಗ್ಬಿಟ್ಟು ಆಗ್ಬಿಟ್ಟು ಈ ಬ್ರೇಕ್ಸ್ನ ನೋಡಿದಾಗ ಹಂಗೆ ಅನಿಸ್ತದೆ ಒಂದೊಂದು ಸಲ. ಅದೊಂದೇ ಆರ್ ಒನ್ ಫೈವಲ್ಲಿ ಒಂದು ಸಿಂಥೆಟಿಕ್ ಬ್ರೇಕ್ ಕೊಟ್ಬಿಟ್ರೆ ನೋಡಿ ನೆಕ್ಸ್ಟ್ ಲೆವೆಲ್ ಇರ್ತದೆ bike. With pillion R one five top speed ನೋಡ್ರಪ್ಪ, ನೂರ ಮೂವತ್ತರ ಮೇಲೆ ಹೋಯ್ತಾ ಇಲ್ಲ ಗಾಡಿ. ಸೊ ಇವನ್ ಗಾಡಿ ಹೋಯ್ತಾ ಇಲ್ವೋ ಇಲ್ಲ ಹೋಗಲ್ವೋ ಗೊತ್ತಿಲ್ಲ. ಬಟ್ ಡಬಲ್ ಹಾಕಿದ್ರೆ, ಅಂದರೆ ಪಿಲಿಯನ್ ಹಾಕಿದ್ರೆ ಸ್ವಲ್ಪ ಸ್ಟ್ರಗಲ್ ಮಾಡ್ತದೆ ಬೈಕು. ಯಾಕೆ ಅಂದರೆ one fifty five C C ಅಲ್ವಾ. ಸೊ ನೈನ್ಟೀನ್ ಎಚ್ ಪಿ ಏನೋ ಪವರು, ಟಾರ್ಕ್ ಬಂದ್ಬಿಟ್ಟು ಸೆವೆಂಟೀನು. ನಂಗೆ ಫಿಗರ್ಸ್ ಗೊತ್ತಿಲ್ಲ, so sorry if I am not wrong, ಅಲ್ಲ sorry if I am wrong, okay. But pillion ಇದ್ದರೆ ಸ್ವಲ್ಪ ಕಷ್ಟ ಈ ಲಾಂಗ್ ರೈಡ್ಸ್ ಎಲ್ಲ ಮಾಡಬೇಕಾದ್ರೆ. ಟಾಪ್ ಹಿಡಿಯೋಕ್ಕಾಗಲ್ಲ ನೀವು, ಅಂದರೆ ಟಾಪ್ ಹಿಡಿಯೋಕ್ಕಾಗಲ್ಲ ಅಂದರೆ ಆಲ್ವೇಸ್ ನೀವು ಒನ್ ತರ್ಟಿಲಿ ಹೋಗೋಕ್ಕಾಗಲ್ಲ. ಬಟ್ ಗಾಡಿ ಒಂಚೂರಿಗೆ ಸ್ಟ್ರಗಲ್ ಅನಿಸ್ತದೆ ಗಾಡಿಗೆ. ಸೊ ಅದೊಂದು ಡಿಸ್ಅಡ್ವಾಂಟೇಜು ಆರ್ ಒನ್ ಫೈವಲ್ಲಿ ವಿತ್ ಪಿಲಿಯನ್ ಹೋಗೋವ್ರಿಗೆ. ಬಟ್ ಸ್ಪೋರ್ಟ್ಸ್ ಬೈಕಲ್ಲೆಲ್ಲ ಯಾವನ್ ಗುರು ವಿತ್ ಪಿಲಿಯನ್ ಮಾಡ್ತಾನೆ. ಇದು ಬಂದ್ಬಿಟ್ಟು ಡೈಲಿ ಕಮ್ಯೂಟರ್ ಥರ. ಸೊ ಮೈಲೇಜಿಗೆ ಮೈಲೇಜು, ಪವರ್ ಪವರು, ಲುಕ್ಕಿಗೆ ಲುಕ್ಕು. ನೀವು ಸಿಟಿಗಳ ಸಿಟಿ ಒಳಗಡೆ ಓಡೋದಕ್ಕೆ, ಅದಾದಮೇಲೆ ಮಾರ್ನಿಂಗ್ ರೈಡ್ಸ್ ಹೋಗೋದಕ್ಕೆ, ಬಾಯ್ಸ್ಗೆ, ಕಾಲೇಜ್ ಬಾಯ್ಸ್ಗೆ ಅದರಲ್ಲೂ ಒಳ್ಳೆ ಗಾಡಿ ಮಾತ್ರ. ಸೊ ಎಲ್ಲ ಬೈಕಲ್ಲೂ ಅದರಲ್ಲೇ ಆದ ಡಿಸ್ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಅವನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೇ ಗಾಡಿ ಇಷ್ಟ ಆಗೋದು. ಒಂದು ಬೇಕು ಅಂದರೆ ಒಂದು ಬಿಡಲೇಬೇಕು ಆಬ್ವಿಯಸ್ಲಿ. ಅದಕ್ಕೆ ಗಾಡಿ ಗಾಡಿ ನಲ್ವತ್ತೈದು ಬರ್ತದೆ, ನಮ್ಮ ಗಾಡಿ ಇಪ್ಪತ್ತೈದು ಬರ್ತದೆ ಮೈಲೇಜು, ಅಷ್ಟೇ ಡಿಫ್ರೆನ್ಸು. ನಮ್ಮ ಧೀರಜ್ ನಮಗೆ ಟ್ವಿಸ್ಟ್ ಹಾಂ ಹಾಂ ನಮ್ಮ ಧೀರಜ್ ನಮಗೆ ಟ್ವಿಸ್ಟ್ ಕೊಟ್ಬಿಟ್ಟ ಬಾಯ್ಸ್. ನಾವು ಧೀರಜ್ಗೋಸ್ಕರ ಕಾಯ್ತಾ ಕೂತಿದ್ರೆ ನಮ್ಮ ಧೀರಜ್ ಆಲ್ರೆಡಿ ಬ್ರೋ ನಾನು ಚಂದ್ರಪಟ್ಟಣ ಹತ್ರ ಇದ್ದೀನಿ ಬ್ರೋ, ಏಳು ಕಿಲೋಮೀಟ್ರ್ ಐತೆ ಅಂದ. ನಾವು ಮೂರು ಮೂರು ಜನ ಇಲ್ಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡ್ತಾ ನಿಂತಿದ್ದೀವಿ, ಎಲ್ಲೋ ಅದ ಪಂಚರ್ ಬೇರೆ ಆಗೈತೆ ಅಂದಿದ್ದ. ಸೊ ಪಂಚರ್ ಏನಾದ್ರು ಹಾಕ್ಸ್ತವನು ಅಂತ ನಾವು ವೆಯ್ಟ್ ಮಾಡ್ತಾ ಇದ್ರೆ ಅವ್ನು ನಮಗೆ ಕಣ್ಣಿಗೆ ಕಾಣ್ದಂಗೆ ಹೋಗವ್ನೆ. ಸೊ ಇವಾಗ ಫೋನ್ ಮಾಡಿದ್ಮೇಲೆ ರಿಸೀವ್ ಮಾಡ್ದ ಸದ್ಯ, ಬ್ರೋ ನಾನು ಆಲ್ರೆಡಿ ಇಲ್ಲಿದ್ದೀನಿ ಬನ್ನಿ ಬ್ರೋ ಅಂತ. ಸೊ ಯಾವ ಗ್ಯಾಪಲ್ಲಿ ಹೋದ ಅಂತ ಗೊತ್ತಿಲ್ಲ. ಹೋಗೋಣ ನಾವು ಇವಾಗ ಬೇಗ ಬೇಗ.
ಸೆಟ್ ಆಗೋದು ಗುರು ಅವನಿಗೆ.
ಯಾರಿಗೆ? ಹಾಂ
ಅದು ಇದು ಹಿಂದ್ಗಡೆಯಿಂದ ಫುಲ್ಲು ಸಣ್ಣ ಇದೆಯಲ್ಲ, ಅವ್ನು ನೋಡೋ ಬಾಡಿ ಶೇಪ್ ಕರೆಕ್ಟಾಗೇ ಇದೆ.
ಹಾಂ
ಓಕೆ, ಇದು ಭಾರಿ ಸಣ್ಣ ಕಾಣಿಸ್ತಿದೆ ಅಂದ್ರೆ ಅವನು ಈ ಗಾಡಿ ಮೇಲೆ ಭಾರಿ ಸಣ್ಣ ಕಾಣಿಸ್ತಿದ್ದ.
ಫುಲ್ ಸಣ್ಣ ಕಾಣಿಸ್ತಾನೆ. ಹಾಂ ಹಾಂ ಆರಿಸ್ದ ನೋಡಲ್ಲಿ. ಅವನು ಎ ಡಿ ವಿ ಥರ ಓಡಿಸೋದು ಹಂಪ್ ಕಂಡಾಗ ನೋಡಿ. ಇವನಿಗೂ ಕರೆಕ್ಟಾಗಿ ಐತೆ.
ಇಂಜಿನ್ ವೈಸ್ ಇದು ಅದು ಎರಡು ಒಂದೇ ತಾನೆ?
ಇಂಜಿನ್ ವೈಸ್ ಎರಡು ಸೇಮೇನೆ. ಅಂದರೆ ಎಕ್ಸ್ಟ್ರಾ ಕ್ವಿಕ್ ಶಿಫ್ಟರು ಅದು ಇದು ಆ್ಯಡ್ ಆಗ್ಬಿಟ್ಟು ಇದ್ರಲ್ಲಿ ಒನ್ ಎಚ್ ಪಿ ಪವರ್ ಏನೋ ಜಾಸ್ತಿ ಬರುತ್ತೆ ಈ ಗಾಡಿಯಲ್ಲಿ.
ಹಾಂ ಹಾಂ ಹಾಂ
ಇಲ್ಲೇ ತಾನೇ ನೋಡು ಮ್ಯಾಪು.
ಹಾಂ ಹಾಂ
ನಮ್ಮ ಹೊಟ್ಟೆನೂ ತಾಳ ಹಾಕಕ್ಕೆ ಶುರುವಾಯಿತು. ಸೊ ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಐತೆ. ಬೇಗ ಹೋಗ್ಬಿಟ್ಟು ಫಸ್ಟು ಖಾನ ಕಾಯ, ಅದಾದ್ಮೇಲೆ ಮನೆ ನೋಡುವ. ಆಗಲ್ಲ ಗುರು, ನಮಗಿದು ಬ್ರೇಕ್ಫಾಸ್ಟ್ ರೈಡ್ ಥರ. ತಿಂಡಿ ತಿನ್ನಕ್ಕೊಂದು ರೈಡು, ಊಟ ಆದ್ಮೇಲೆ ಒಂದು ರೈಡು. ಸೊ ನಮ್ಮ ಹುಡುಗನ ಫಂಕ್ಷನ್ಗೂ ಹೋದಂಗಾಯ್ತು, ರೈಡು ಆದಂಗಾಯ್ತು. ಅದೇ ಬೈಕರ್ಸ್ ಹ್ಯಾಪಿನೆಸ್. ರೈಡ್ ಹೋಗೋಕೆ ಒಂದು ರೀಸನ್ ಬೇಕಷ್ಟೇ ಅವ್ರಿಗೆ. ಸೆವೆನ್ ಹಂಡ್ರೆಡ್ ಮೀಟರ್ಸ್ ಎಲ್ಲಿ ಯಾವುದು ಲೈಟಿಂಗ್ಸ್ ಗೀಟಿಂಗ್ಸ್ ಏನು ಕಾಣಿಸ್ತಾ ಇಲ್ವಲ್ಲ ಏಳ್ನೂರು ಮೀಟ್ರ್ಗಿಂತ.
ಏಳ್ನೂರು ಮೀಟ್ರ್ ಇನ್ನೂ ಐತೆ.
ಮಚ್ಚ ಇದೇನು ಹೇಳಿದ್ದು, ಇದೇನೋ ಕೋಳಿ ತಾನೆ, ಅದೇನೋ ಅಂತಾರಲ್ಲ ಅದಕ್ಕೆ, ಟರ್ಕಿನಾ?
ಟರ್ಕಿ. ಹಾಂ,
ಇದೇನು ಮಚ್ಚ ಹಿಂಗೆ ಮಾಡಕ್ಕವ್ರೆ ಪೋಲೋನಾ ಯು ಪಿ ಗಾಡಿ.
ಕಾಣಿಸ್ಬೇಕಷ್ಟೇ.
ಹೌದು, ಎಲ್ಲಿದೆ ನಮ್ಮ ಚೇತನ್ ಗಡ್ಡ ಅವರ?
ಸಿಕ್ಸ್ಟಿ.
ಸಿಕ್ಸ್ಟಿ ಮೀಟ್ರು ಸಿಕ್ಸ್ಟಿ ಮೀಟ್ರ್ ಆದರೂ ಇನ್ನೂ ಕಾಣಿಸ್ಲಿಲ್ವಾ?
ಹ್ಞೂ, ಅದೇ ಇಲ್ಲ, ಇದು ಐತೆ
ಹಾಂ,
ನಮ್ಮನೆ.
ಲೈಟಿಂಗ್ಸ್ ಎಲ್ಲ ಹಾಕಿರ್ತಾನೋ ಒಂಚೂರು. ಲೊಕೇಶನ್ ತೋರಿಸ್ತೈತಾ
ಬಂದ್ವಿ, ಲೊಕೇಶನ್ ರೀಚ್.
ಅದ ಅಂತ?
ಅದೇ ಇರಬೇಕು.
ಯಾವುದೋ ಮನೆಗೆ ಹೋಗ್ಬಿಟ್ಟವಲ್ಲ ಮತ್ತೆ.
ಹಲೋ, ಎಲ್ಲ ಇದೆಯಾ?
ನಾಯೇ ಅದೇನೋ ನೋಡ್ಕೊಂಬರಕ್ ಹೋಗಿ, ಆ ಮನೆನ ನೋಡ್ಕೊಂಬರ್ಲಾ?
ಲೇಟು. ಹಾಂ,
ಅದೇ ಮನೆನ ನೋಡು ಒಂದೇ.
ಈಗೇನು ಬಸ್ ಹತ್ತಿರತ್ತಾನೆ? ಹ್ಞೂ ಹ್ಞೂ
ಹಾ ಹಾ
ಹ್ಞೂ.
ಎಲ್ಲಿ ನಂಗೆ ಗಡ್ಡ?
ಎಲ್ಲ ಕಣ ಗಾಡಿಯ
ನೆರಳಿಗೆ ಹಾಕೋದು
ಕಡೆ ನೆಲ್ಲ ಐತೆ ನೋಡು.
ಯಾವ ಕಡೆ ಹೇಳು? ಓಹೋ ಸುಂದರ, ಅಲ್ಲಿ ಹಾಕ್ಲಾ ಗಡ್ಡ ಆ ಕಡೆ ಮುಂದೆ ಹಾಕ್ಲಾ? ಆ ಚೇರ್ ತೆಗಿ ಒಂಚೂರು, ಸೈಡ್ಗೆ ಹಾಕ್ಲಾ? ಇಲ್ಲಿ ಅಲ್ಲೇ ಹಾಕೋಣ ಬಿಡು.
ಹಾಂ ಸರಿ, ಹೇಳಿ ಎಷ್ಟೊತ್ತು? ಹಾಂ ಸರಿ ಆಯಿತು.
ಅಣ್ಣ ನಮಸ್ಕಾರ ಕಣ.
ನಿಮಗೆ ಕಳಿಸಲ್ಲ?
ಹಾಂ ನಂಗೆ ಕಳ್ಸು.
ಹಾಂ ಸರಿ ಆಯಿತು, ಬರಪ್ಪ ಒಳಗಡೆ.
ಏ ಇಲ್ಲ ನಾವು ಬರಲ್ಲ.
ಈಗಲೂ ಇದು ಮಾಡ್ಕೊಂಡು ಜಸ್ಟ್ ನಾನು ಮಾಡ್ಕೊಂಬಂದೆ.
ಸದ್ಯ ಮಾಡಿ ಸದ್ಯ ಮಾಡಿದ್ಯಲ್ಲ.
ಟೈಟ್ ಹಾಕಲ್ಲ ಗಾಡಿನ. ಸುಮ್ಮನಿರಲ್ಲ.
ಓ ಓಕೆ ಬಾಯ್ಸ್, ನಮ್ಮ ಗಡ್ಡನ ಗೃಹ ಪ್ರವೇಶ ಮುಗೀತು. ಮಧ್ಯಾಹ್ನ ಮಠ ಮಠ ಬಿಸಿಲು, ಎರಡು ಗಂಟೆ. ಮನೇನ ಹಿಂದ್ಗಡೆಯಿಂದ ತೋರಿಸ್ತೀನಿ ನೋಡಿ, ಆ ಮಧ್ಯದಲ್ಲಿ ಮನೆ ಕಾಣಿಸ್ತೈತಲ್ಲ ಅದೇ ಮನೆ. ಸೊ ನಮ್ಮ ಗಡ್ಡ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾನೆ. ಅದಾದಮೇಲೆ ಫುಲ್ಲು ಜನ ಕೂಡ ಇದ್ದಾರೆ. ನನಗೆ ಜನರ ಮುಂದೆ ಕ್ಯಾಮರಾ ಹಿಡಿಯಲು ಸ್ವಲ್ಪ ಶೈ ಆಗುತ್ತದೆ, ಆದ ಕಾರಣದಿಂದ ನಾನು ಯಾವುದೇ ವಿಡಿಯೋ ಮಾಡಿರುವುದಿಲ್ಲ. ಕ್ಷಮೆ ಇರಲಿ ಫ್ಯಾನ್ಸಲ್ಲಿ ಅಂತ ಕೇಳ್ತೀನಿ ಅಷ್ಟೇ. ಸೊ ನಮ್ಮ ಗಡ್ಡಂಗೆ ಏನು ಏನು ಹೇಳಬೇಕು, ಬೆಸ್ಟ್ ವಿಶಸ್ ಹೇಳ್ತಾ. ಸೊ ಒಳ್ಳೆ ಊಟ ಕೊಡಿಸಿದ್ದಾನೆ, ಊಟ ತಿನ್ಕೊಂಡು ಇವಾಗ ನಮ್ಮ ಪಯಣ ಬೆಂಗಳೂರಿನ ಕಡೆಗೆ. ಫುಲ್ಲು ಔಟ್ಸ್ಕರ್ಟ್ ಏರಿಯಾ ಗುರು, ಒಳ್ಳೊಳ್ಳೆ ಮನೆ ಕಟ್ಟವ್ರೆ ಎಲ್ಲ.
ಇವಾಗ ಎರಡು ಗಂಟೆ ಅಂದರೆ ಸೊ ನೂರ ನಲ್ವತ್ತು ಕಿಲೋಮೀಟ್ರು, ಒಂದು ಎರಡೂವರೆ ಅವರ್ ಹಿಡ್ಕೊಳ್ಳಿ, ಎರಡು ಅವರ್ ಅಂತೂ ಹಿಡ್ಕೊಳ್ಳಿ, ಸಮಾಧಾನವಾಗೇ ಹೋಯ್ತೀವಿ. ಸೊ ಮಧ್ಯಾಹ್ನ ಊಟ ಮಾಡಿದ್ದೀವಲ್ವಾ, ಹಂಗೆಲ್ಲ ಮಂಗನಾಟ ಆಡೋಕೆ ಹೋಗಲ್ಲ ಇವಾಗ ನಾವು. ನೋಡೋಣ, ಸ್ಕಿಡ್ ಐತೈತೆ ಧೂಳು ಪಾ ಸುಡ್ತೈತೆ ಗುರು ಕುಂಡಿ ಎಲ್ಲ. ಬಾಡಿಗೆ ಎಲೆಕ್ಟ್ರೋಲೈಟ್ಸ್ದು ಇಂಟೇಕ್ ಆಯಿತು, ಅಂದರೆ ಏನು ಹೇಳಿ, ಎಳನೀರು. ಸೊ ಊಟ ಮಾಡ್ಕೊಂಬಂದಿದ್ರು ಬಾಡಿಗೆ ಪಾಸಿಟಿವ್ ವೈಬ್ ಬರಬೇಕು ಅಂದರೆ ಈ ಥರ ಎಲೆಕ್ಟ್ರೋಲೈಟ್ಸು, ಗ್ಲೂಕೋಸು ಇಂಟೇಕ್ ಆಗ್ತಾ ಇರಬೇಕು. ಆಹಾ ಆಹಾ ಆಹಾ, ಹಿಂಗೆ ನಿಂತ್ಬಿಟ್ಟು ಹೋದಾಗ ಗಾಳಿ ಬೀಸ್ತದಲ್ಲ ಗುರು, ಇದ್ರ ಮುಂದೆ ಯಾವ ಸುಖನೂ ಇಲ್ಲ ಗುರು. ಮೊನ್ನ ಇಲ್ವಪ್ಪ, ಇನ್ನೂ ಬರಲಿಲ್ಲ ಯಾಕೋ ಇಲ್ಲ ಇವಾಗ. ಹಾ ಹಾ, ಟಿಂಟೆಡ್ ವೈಸರ್ ಇಲ್ಲ ಅಂದರೆ ಅಷ್ಟೇ, ಪಿಕ್ಚರ್ ಬಿಟ್ಟು ಹೋಯ್ತದೆ. Tinted visor is the saviour. ಮತ್ತೆ ಪೆಟ್ರೋಲ್ ಹಾಕ್ಸ್ಬೇಕು, ಟೂ ಟ್ವೆಂಟಿ ಆಗೈತೆ. ಸೊ ಲೋ ಲೋ ಫ್ಯೂಯಲ್ ಕೂಡ ಬಂದೈತೆ. ರೇಂಜ್ ಪ್ರಕಾರ ಇನ್ನೂ ನೂರು ಹೋಯ್ತದೆ. ನಮಗೆ ಇಲ್ಲಿಂದ ನೂರ ನಲ್ವತ್ತು ತೋರಿಸ್ತೈತೆ, ಅಂದರೆ ದಾಸರಳ್ಳಿಗೆ ನೂರ ಮೂವತ್ತೆರಡು ಐತೆ ಬಿಡಿ. ಸೊ ಒಂದು ನೂರಿಪ್ಪತ್ತು ಇರ್ಬೋದು ಇನ್ನು. ಸೊ ಒಂದು ಫುಲ್ ಟ್ಯಾಂಕ್ ಬೇಕೇ ಬೇಕು, ಹಾಕ್ಸುವ. ಮುಂದೆ ಯಾವುದಾದ್ರೂ ಇಂಡಿಯನ್ ಆಯಿಲಲ್ಲಿ ಎಕ್ಸ್ ಪಿ ನೈಂಟಿ ಫೈವ್ ಸಿಕ್ಕದು. ವೆನ್ಯೂ ಅವರು ನಮಗೆ ಸ್ವಲ್ಪ ಚಮಕ್ ಕೊಡ್ತಾವ್ರೆ, ಒಂದು ಸ್ವಲ್ಪ ಆಟ ಆಡೋಣವಾ. ಅವರು ಬಾಯ್ಸೇ, it's a friendly ride. M C ಬಂದ ನಮ್ಮ ಹುಡುಗ. ಅಣ್ಣ ಇದು ಏನೋ ಇದು ತೋರಿಸ್ತಾ ಇರೋದು ನೀನು, ಎಕ್ಸ್ಪೋಸಿಂಗು. ಕೊಡೋಣ ಕೊಡೋಣ ನೀನು, ಇಲ್ಲೊಂದು ಹಂಪ್ ಬರುತ್ತೆ ಗುರು ಮತ್ತೆ. ಹಾಂ, ಸೊ ನಯಾರದಲ್ಲಿ ಒಂದು ಫುಲ್ ಟ್ಯಾಂಕ್ ಮಾಡುವ ಬಸ್.
ನಾನು ಹಾಕ್ತಿದ್ನಲ್ಲ ಬೆಳಗ್ಗೆ, ಬೆಳಗ್ಗೆ ಹಾಕ್ತಿದ್ನಲ್ಲ.
ನೂರ ನಲವತ್ತೈದು ನೂರ ನಲವತ್ತೈದು ಹೊಡ್ದ ಸಕ್ಕತ್ತಲ್ಲ. ನನ್ ಜಾಸ್ತಿ ಹೊಡ್ದನ್ಲ ಹಂಗಾರೆ.
ನಿನ್ನ ಕೈಲಿ ಎಲ್ಲ ಐತದೆ
ಪಾಪ ನನಗೆ ಇಷ್ಟ ಅರವತ್ತು ಸಿಗಲ್ಲ, ನಾವೇನು ಮಾಡೋದು?
ಅಣ್ಣ. ಒಂದು ನಿಮಿಷ ತಣ್ಣಗಾಗ್ಲಿ ಅಂತ.
ಆಫ್ ಮಾಡು.
ಫ್ಯಾನ್ ಆನ್ ಆಗೈತಲ್ಲ,
ನೀನು ಆಫ್ ಮಾಡಿದ್ರೆ
ಅವನ್ ಕಾರ್ ನಾನು ಎಕ್ಸಿಡೆಂಟ್ ಮೇಲೆ ಕಾಲೇ ತೆಗಿಯಂಗಿಲ್ಲ.
ಆಫ್ ಆಗತ್ತೆ.
ಯಾರು? ಕಾರ್ ನಾನು.
ಹ್ಞೂ, ಅವ್ನು ವೆನ್ಯೂ
ಹಾ,
ಅವನಿಗೆ ಹೊಡಿಬೋದಿತ್ತು. ಇವನಿರೋದಕ್ಕೆ ಏನಾಗುತ್ತೆ ಗೊತ್ತಾ, ಗಾಳಿ ಹಿಂಗೆ ವಾಪಸ್ ಹೊಡಿಯುತ್ತೆ ನನಗೆ ಇವನ್ ಸೈಡ್ಗೆ ಹೋದಾಗ.
ಒಬ್ನೇ ಆದ್ರೆ ಹೊಡಿಬೋದು ಮಚ್ಚ. ಏನಾಯ್ತು?
ಅದು ಎನರ್ಜಿ ನನ್ನ ಕೈಯಲ್ಲಿರೋದ ಅಥವಾ ಗಾಡಿಯಲ್ಲಿರೋದ ಗೊತ್ತಾಗ್ತಾ ಇಲ್ಲ ನನಗೆ.
ಏನು ಗೌರ?
ಅಣ್ಣ ಫುಲ್ ಟ್ಯಾಂಕ್.
ಅದೊಂದು ಚಾರ್ಜಸ್ ಥರ ಇದೆ ಏನಾದ್ರು ಅನ್ನಿಸ್ತು.
ಸೊ ಚಾರ್ಲಿಗೂ ಊಟ ಮಾಡಿಸಿ ಆಯಿತು. ಇವಾಗ ಟೈಮ್ ಬಂದ್ಬಿಟ್ಟು ಎರಡು ನಲ್ವತ್ತು. ಇನ್ನು ತೊಂಬತ್ತೆರಡು ಕಿಲೋಮೀಟ್ರ್ ಐತೆ. ಇನ್ನೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಆದರೂ ಹೊಡೆದ್ಬಿಟ್ಟು ಆಮೇಲೆ ಒಂದು ಸ್ಟಾಪ್ ಹಾಕಿ ಟೀನೋ ಎಳ್ನೀರೋ ಏನೋ ಒಂದು ಕುಡ್ಕೊಂಡು ಸೊ ಸೀದಾ ಮನೆ ಕಡೆ ಹೊರಡುವ ಬಾಯ್ಸ್. ನಮ್ಮ ಗಡ್ಡನ ಏನದು ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಅಲ್ಲಿಗೆ ಮುಗಿಸೋಣ. ಸೊ ಅಲ್ಲಿ ತನಕ ಜೊತೆ ಇರಿ, ಓಕೆ. ಸುಂಕ ವಸೂಲಾತಿ ಕೇಂದ್ರ ಮುಂದೆ ಇದೆ, ಸೆಕೆಂಡ್ ಟೋಲ್ ಆಲ್ರೆಡಿ. ಓಕೆ, ಇನ್ಶರ್ಟ್ ಮಾಡ್ಕೊಂಡು ಓಡಿಸ್ತವ್ನು ಇವಾಗ. ಆವಾಗಲೇ ಶೋಕೇಸ್ ಮಾಡ್ತಿದ್ದ ಅಂತ ಇವಾಗ ಇನ್ಶರ್ಟ್ ಮಾಡಿಬಿಟ್ಟವನೇ. ಏನೋ ಇದು ಟಯರು. ಹಾಂ, ಇವಾಗ ಫಾರ್ಟಿ ಟೂ ಪೆಟ್ರೋಲ್ ಹಾಕ್ಸಿದ ಮೇಲಿಂದ ಅಲ್ಲಿದ್ದಿದ್ದು ನೈಂಟಿ ಟೂ ಅಂತ. ಸೊ ಎಷ್ಟು ಇನ್ನು ಫಿಫ್ಟಿ ಕಿಲೋಮೀಟರ್ಸ್ ಇರುತ್ತೆ ಎಕ್ಸಾಕ್ಟಾಗಿ. ಅಣ್ಣ ಟ್ರ್ಯಾಕ್ಟರ್ ಅಣ್ಣ ಅರ್ಧಕ್ಕೆ ಬಂದು ನಿಲ್ಲಿಸ್ಬಿಟ್ಟಲ್ಲ ಅಣ್ಣ. ಆಹಾ, ಕ್ಯಾಚ್ ಆಯಿತು ಗುರು, ಮಸಲ್ ಕ್ಯಾಚ್ ಆಗ್ಬಿಡ್ತು. ಅವನಿಗೆ ಸಿಗ್ನಲ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಒಂದು ಕಾಲು ಕೆಳಗೆ ಇಳಿಸ್ದೆ, ಇಲ್ಲೊಂದು ಸ್ವಲ್ಪ ನೋಯ್ತೈತೆ ಯಾಕು, ವಯಸ್ಸಾಯ್ತಾ ಅಂತ ಏನೇನೋ ನೋಯೋಕ್ಕೆಲ್ಲ ಸ್ಟಾರ್ಟ್ ಆಗ್ತೈತೆ. ಒಂದು ಮಜ್ಜಿಗೆ ಬ್ರೇಕ್ ಕೂಡ ಆಯಿತು, ಬಟ್ ಮಜ್ಜಿಗೆ ಏನು ಮಜಾ ಇರಲಿಲ್ಲ ಗುರು. ಸ್ವಲ್ಪ ಹೇರಳವಾಗಿ ಹಾಕ್ಬೇಕಪ್ಪ ಶುಂಠಿ ಬೆಳ್ಳುಳ್ಳಿ ಒಗ್ಗರಣೆನ, ಅಂದರೆ ಹದ ಹದ ಮಾಡೋದನ್ನ. ಅವಾಗ ನೋಡಿ ಕುಡಿಯೋಕ್ಕೆ ಮಜಾ ಬರ್ತದೆ. ಇಲ್ಲ ಅಂದರೆ ಫುಲ್ಲು ನೀರು ನೀರು ಕುಡಿಯೋ ಥರ. ಎಷ್ಟೇ ಗಟ್ಟಿ ಮಜ್ಜಿಗೆ ಇದ್ರೂ ಮಜಾ ಬರಲ್ಲ. ಮಸಾಲ ಮಜ್ಜಿಗೆ ಹಾಕಬೇಕು ಈ ಬೇಸಿಗೆಗೆ. ಈ ಬೇಸಿಗೆಯಲ್ಲಿ ಏನಿದ್ರು ಬರೀ ಇಂಟೇಕ್ ಅಷ್ಟೇ ಗುರು, ಔಟ್ವರ್ಡ್ ಇಲ್ಲವೇ ಇಲ್ಲ ಗಾಡಿಗೆ. ಎಷ್ಟು ಕೊಟ್ರೂ ಕಮ್ಮಿನೇ ಬಾಡಿಗೆ ನಾವು ಕೊಡ್ತಿರೋದು. ಅದಕ್ಕೆ ಬೇಸಿಗೆಗಾಲದಲ್ಲಿ ರೈಡ್ಸು ಸ್ವಲ್ಪ ಕಷ್ಟ. ಅದರಲ್ಲೂ ಹೆವಿ ಬಿಸಿಲಿರೋ ಸೈಡ್ಗೆ ಏನಾದರೂ ಹೋಗ್ಬಿಟ್ರೆ ಅಷ್ಟೇ, ಪಿಕ್ಚರ್ ಬಿಟ್ಟೋಗ್ಬಿಡ್ತದೆ ಅಂದ್ಕೊಳ್ಳಿ.
ಸೊ ಓಕೆ ಬಾಯ್ಸ್, ನಮ್ಮ ಗಡ್ಡನ ಗೃಹ ಪ್ರವೇಶದ ನಾವು ಹೋಗುವ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನೆಕ್ಸ್ಟು ಒಳ್ಳೊಳ್ಳೆ ರೈಡ್ಸ್ ಮಾಡುವ. ಮಾನ್ಸೂನ್ ಇನ್ನೇನು ಬರ್ತಿದೆ ಹತ್ರ ಹತ್ರ. ಸೊ ಆದಷ್ಟು ಬೇಗ ಮಾನ್ಸೂನ್ ಬರಲಿ. ಮಾನ್ಸೂನ್ ರೈಡ್ ಕೊಡೋವಷ್ಟು ಮಜಾ ಬೇಸಿಗೆಗಾಲದ ರೈಡ್ ಕೊಡಲ್ಲ ಅಂತ ನಮಗೆ ಯಾವಾಗಲೂ ಗೊತ್ತಾಗೋಯ್ತು. ಸೊ ಆದರೂ ಇನ್ನೊಂದು ಸಲ ಹೇಳ್ತಿದ್ದೀನಿ. ಸೊ ಹಂಗಂತ ಯಾವುದು ರೈಡ್ಸ್ ಹೋಗಲ್ಲ ಅಂತಲ್ಲ, ನಾರ್ಮಲ್ ಡೈಲಿ ರೈಡ್ಸ್ ಅಂದರೆ ಡೈಲಿ ಅಂದರೆ ಸಂಡೇ ರೈಡ್ಸು, ಸೊ ಆ ಥರದ್ದೆಲ್ಲ ಮಾಡುವ. ಬಟ್ ಟೂರಿಂಗ್ ಎಲ್ಲ ಸ್ವಲ್ಪ ಕಷ್ಟ ಇದೆ ಈ ಬೇಸಿಗೆಗಾಲದಲ್ಲಿ. ಸೊ ನೋಡುವ ಬಾಯ್ಸ್, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಏನು ಹೇಳಿ, ಸಬ್ಸ್ಕ್ರೈಬ್ ಆಗಿರೋರು ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಿಮಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ I will miss you, bye bye, love you all, take care.